Lok Sabha ಚುನಾವಣಾ ಕಾವು ರಂಗೇರುತ್ತಿದೆ. ಸಾಮಾನ್ಯವಾಗಿ ಲೋಕಸಭೆ, ವಿಧಾನಸಭೆ ಚುನಾವಣೆಗೆ ಅಬ್ಬಬ್ಬ ಅಂದ್ರೆ ಐವತ್ತಕ್ಕೂ ಅಧಿಕ ಅಭ್ಯರ್ಥಿಗಳು ಸ್ಪರ್ಧಿಸುವುದು ಸಾಮಾನ್ಯ. ಆದರೆ ಈ ಕ್ಷೇತ್ರದಲ್ಲಿ ಹಿಂದೊಮ್ಮೆ ಮುನ್ನೂರ ಒಂದು, ಮತ್ತೊಮ್ಮೆ ಬರೋಬ್ಬರಿ ನಾನ್ನೂರ ಐವತ್ತಾರು ಅಭ್ಯರ್ಥಿಗಳು ಕಣಕ್ಕಿಳಿಯುವ ಮೂಲಕ ಇತಿಹಾಸ ನಿರ್ಮಿಸಿದರು. ಈ ಕುರಿತ ಒಂದು ವಿಶೇಷ ವರದಿ ಇಲ್ಲಿದೆ. ಹೌದು, ದೇಶದ ಗಮನ ಸೆಳೆದ belagavi ಯ ಎರಡು ಮಹತ್ವದ ಚುನಾವಣೆಗಳು ಮತದಾರರಿಗೆ ಗುರುತಿನ ಚೀಟಿ, ಠೇವಣಿ ಹಣ ಹೆಚ್ಚಳಕ್ಕೆ ಕಾರಣವಾಗಿದ್ವು. ಸಾವಿರದ ಒಂಬೈನೂರ ಎಂಬತ್ತೈದು, ಸಾವಿರದ ಒಂಬೈನೂರ ತೊಂಬತ್ತಾರರ ಚುನಾವಣೆ ನಡೆಸುವುದೇ ಚುನಾವಣಾ ಆಯೋಗಕ್ಕೆ ದೊಡ್ಡ ಸವಾಲಾಗಿತ್ತು. ಆದರೂ ಸವಾಲನ್ನ ಆಯೋಗ ಯಶಸ್ವಿಯಾಗಿ ಎದುರಿಸುವ ಮೂಲಕ ಇತಿಹಾಸ ಸೃಷ್ಟಿಸಿತ್ತು.
ಕರ್ನಾಟಕದ ಚುನಾವಣೆ ಇತಿಹಾಸದಲ್ಲಿ belagavi ವಿಧಾನಸಭಾ ಹಾಗೂ belagavi ಲೋಕಸಭಾ ಚುನಾವಣೆ ಕಾಲಕ್ಕೆ ಅತ್ಯಧಿಕ ಅಭ್ಯರ್ಥಿಗಳು ಕಣಕ್ಕಿಳಿರುವ ಇತಿಹಾಸ ಒಂದು ದಾಖಲೆಯಾಗಿ ಉಳಿದಿದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ belagavi ವಿಧಾನಸಭಾ ಚುನಾವಣೆಯಿಂದ ಕನ್ನಡ ಸಂಘಟನೆಗಳು, ಕನ್ನಡ ಮುಖಂಡರು, ಸಂಪಾದಕರು ಸೇರಿ ಮುನ್ನೂರ ಒಂದು ಅಭ್ಯರ್ಥಿಗಳನ್ನ ಇಳಿಸಿದ್ವಿ. ಅದಕ್ಕೆ ಒಂದು ಕಾರಣ ಇದೆ. ಏನಂದ್ರೆ, ಇಲ್ಲಿ ಮಾರಾಟ ಏಕೀಕರಣ ಸಮಿತಿಯವರು ಬೋಗಸ್ ಮತದಾನ ಮೂಲಕ, ನಕಲಿ ಮತದಾನ ಮೂಲಕ ಚುನಾವಣೆ ಗೆಲ್ತಾರೋ, ಅದಕ್ಕೆ ಮತದಾರರಿಗೆ ಗುರುತಿನ ಚೀಟಿ ಕೊಡಬೇಕು ಅಂಥೇಳಿ ಒತ್ತಾಸೆ ಸಲುವಾಗಿ ಮತ್ತು ರಾಷ್ಟ್ರ ಮಟ್ಟದ ಗಮನ ಸೆಳೆಯುವ ಸಲುವಾಗಿ ನಾವು ಮುನ್ನೂರ ಒಂದು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ವಿ. ಅವಾಗ ಅದು ಚುನಾವಣೆ ಆಯೋಗಕ್ಕೊಂದು ದೊಡ್ಡ ಸವಾಲಾತು. ಸವಾಲಾಗಿ ಮತಪತ್ರವನ್ನ ಈ ದಿನಪತ್ರಿಕೆ ರೂಪದಲ್ಲಿ ಅಷ್ಟು ಅಳತೆಯಲ್ಲಿ ಮುದ್ರಿಸ್ಬೇಕಾತು. ಮುದ್ರಿಸಿ ಜನರಿಗೆ ತಿಳುವಳಿಕೆ ಕೊಡಬೇಕಾತು. ತಿಳುವಳಿಕೆ ಕೊಟ್ಟ ಮೇಲೆ ಅವರು ಚುನಾವಣೆ ನಡೆಸಿರು. ಅದು ಒಂದು ದಾಖಲೆ.
belagavi ವಿಧಾನಸಭೆ ಚುನಾವಣೆಗಳಲ್ಲಿ ಎಂಇಎಸ್ ನಕಲಿ ಮತದಾನದ ಮೂಲಕ ಗೆಲುವು ಸಾಧಿಸುತ್ತಾ ಬಂದಿತ್ತು. ಹಾಗಾಗಿ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಸರ್ಕಾರಕ್ಕೆ ಕನ್ನಡ ಹೋರಾಟಗಾರರು ಹಲವು ಬಾರಿ ಮನವಿ ಮಾಡಿದರು. ಇದಕ್ಕೆ ಯಾವುದೇ ಪ್ರತಿಕ್ರಿಯೆ ಸಿಗದ ಹಿನ್ನೆಲೆಯಲ್ಲಿ ವಿಭಿನ್ನ ಹೋರಾಟಕ್ಕೆ ಯೋಜನೆ ರೂಪಿಸಿದ ಹೋರಾಟಗಾರರು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ belagavi ವಿಧಾನಸಭೆ ಚುನಾವಣೆಯಲ್ಲಿ ಕನ್ನಡ ಮನಸ್ಸುಗಳು, ಕನ್ನಡ ಹೋರಾಟಗಾರರು ಸೇರಿದಂತೆ ಮುನ್ನೂರ ಒಂದು ಜನ ಅಭ್ಯರ್ಥಿಗಳು ಸ್ಪರ್ಧಿಸುವಂತೆ ಮಾಡಿದರು. ಹಾಗಾಗಿ ಚಿಹ್ನೆ ಹಂಚಿಕೆ, ಮತಪತ್ರ ಮುದ್ರಣವೇ ಆಯೋಗಕ್ಕೆ ಸವಾಲಾಗಿತ್ತು.
belagavi ವಿಧಾನಸಭಾ ಚುನಾವಣೆ ಆಗ ಇಡೀ ದೇಶದ ಗಮನ ಸೆಳೆದಿತ್ತು.
ಅದನ್ನೇ ಮಾರಾಟಗಾರ ಸಮಿತಿಯವರು ಸಾವಿರದ ಒಂಬೈನೂರ ತೊಂಬತ್ತಾರರ ಲೋಕಸಭಾ ಚುನಾವಣೆಯಲ್ಲಿ ಅದನ್ನು ನಮ್ಮದು ಕಾಪಿ ಮಾಡಿದರು. ಕಾಪಿ ಮಾಡಿ ಅವರು ಗಡಿ ಸಮಸ್ಯೆಯ ಬಗ್ಗೆ ರಾಷ್ಟ್ರಮಟ್ಟದ ಗಮನ ಸೆಳೆಯುವ ಸಲುವಾಗಿ ಅವರು ಒಂದು ನಾಲ್ಕುನೂರ ಐವತ್ತೆರಡು ಅಭ್ಯರ್ಥಿಗಳು ಇಳಿಸಿದ್ರು. ಅವಾಗ ಚುನಾವಣೆ ಒಂದು ಎರಡು ತಿಂಗಳು ಮುಂದೆ ಹೋಗಿ ದೊಡ್ಡ ಪ್ರಮಾಣದ ಮತಪತ್ರ ಮುದ್ರಿಸಿ ಚುನಾವಣೆ ಆಯೋಗ ಅದನ್ನು ಸವಾಲಾಗಿ ಸ್ವೀಕರಿಸಿ ಅದನ್ನು ಯಶಸ್ವಿಯಾಗಿ ನಿರ್ವಹಿಸಿದರು. ಇವೆರಡೂ ಘಟನೆಗಳು ಕರ್ನಾಟಕದ ಇತಿಹಾಸದಲ್ಲಿ ಬಹುದೊಡ್ಡ ಇತಿಹಾಸ ದಾಖಲಾಗುವಂತಹ ಘಟನೆಗಳು ಅಂತ ಹೇಳಿ ಹೇಳ ಬಯಸ್ತಾ ಇದ್ದೇನೆ.
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕನ್ನಡಿಗರು ಮಾಡಿದ್ದ ಈ ವಿಭಿನ್ನ ಪ್ರಯೋಗವನ್ನ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಮತ್ತೆ ಎಂಇಎಸ್ ಕಾರ್ಯರೂಪಕ್ಕೆ ತಂದಿತ್ತು. ಆ ಚುನಾವಣೆಯಲ್ಲಿ ಎಂಇಎಸ್ನಿಂದ ಒಟ್ಟು ನಾನೂರ ಐವತ್ತಾರು ಜನ ಕಣಕ್ಕಿಳಿದಿದ್ರು. ಈ ಚುನಾವಣೆಯು ಆಯೋಗಕ್ಕೆ ದೊಡ್ಡ ಮಟ್ಟದ ತಲೆನೋವಾಗಿತ್ತು. ಮತಪತ್ರ ಮುದ್ರಣ ಹಾಗೂ ಚುನಾವಣೆ ನಡೆಸಲು ಆಯೋಗಕ್ಕೆ ದೊಡ್ಡ ಸವಾಲಾಗಿತ್ತು. ಎರಡು ತಿಂಗಳ ಕಾಲ ಚುನಾವಣೆಯನ್ನ ಮುಂದೂಡಿಕೆ ಮಾಡಲಾಗಿತ್ತು. ಆ ವೇಳೆ ಜನತಾದಳದಿಂದ ಶಿವಾನಂದ ಕೌಜಲಗಿ, ಬಿಜೆಪಿಯಿಂದ ಬಾಬಾಗೌಡ ಪಾಟೀಲ್, ಕಾಂಗ್ರೆಸ್ನಿಂದ ಪ್ರಭಾಕರ್ ಕೋರೆ ಕಣಕ್ಕಿಳಿದಿದ್ರು. ಬಳಿಕ ನಡೆದ ಚುನಾವಣೆಯಲ್ಲಿ ಜನತಾದಳದ ಶಿವಾನಂದ ಕೌಜಲಗಿ ಗೆದ್ದು ಇತಿಹಾಸ ನಿರ್ಮಿಸಿದ್ರು. ಕಾಂಗ್ರೆಸ್, ಬಿಜೆಪಿ, ಜನತಾದಳ ಪಕ್ಷಗಳಿಂದ ಮೂವರು ಅಭ್ಯರ್ಥಿಗಳು ಸ್ಪರ್ಧಿಸಿದ್ರೆ ಇನ್ನುಳಿದ ನಾನೂರ ಐವತ್ಮೂರು ಅಭ್ಯರ್ಥಿಗಳು ಎಂಇಎಸ್ನವರೇ ಚುನಾವಣಾ ಕಣಕ್ಕೆ ಧುಮುಕಿದ್ದು ವಿಶೇಷವಾಗಿತ್ತು. ಆದರೆ ಎಂಇಎಸ್ನ ಯಾವೊಬ್ಬ ಅಭ್ಯರ್ಥಿಗಳು ಗೆಲ್ಲಲಿಲ್ಲ. ಮತದಾರರು ತಮಗೆ ಯಾರಿಗೆ ಬೇಕೋ ಅವರಿಗೆ ಮತ ಹಾಕಿ ಗೆಲ್ಲಿಸಿದ್ದು belagavi ಜಿಲ್ಲೆಯ ಕನ್ನಡ ಮತದಾರರ ಜಾಣತನಕ್ಕೆ ಸಾಕ್ಷಿಯಾಗಿತ್ತು. ಜಿತೇಂದ್ರ ಕಾಂಬ್ಳೆ, belagavi, Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.